ಮುತ್ಯ ನನ್ನ ಗಜ್ಮಾ ಅಂದ್ರೆ ಏನ್ ಹೇಳ್ರಿ ಅಂದಳಪ್ಪ ಆಕಿ ತಂಗಿ.
ತಂಗಿ ಹೇಳಂದಳ.
ಏ ಬ್ಯಾಡ್ ತಂಗಿ, ಗಜ್ಮಾದ ಅರ್ಥ ಕೇಳಬ್ಯಾಡ ನೀ.
ಹಾ, ಬಾಳ ಅದ ಅದ್ರದ್ದು.
ಈಕಂದ್ರ ಗ ಅಂದ್ರ ನಾನು ನಿಮ್ದಿಂದ ಕೇಳಿದ್ರ ನನಗೆ ಗೊತ್ತಾಗ್ಯದ.
ಹೌದು.
ಯಾಕತ್ ಕೇಳಿದ್ರ,
ಹೌದಾ?
ಮಾತಾಡ್ತಾ ಮಾತಾಡ್ತಾ ವಿಷಯ ಏನೇನಾದು ಅನ್ನೋಂತ ತಮ್ಗೆಲ್ಲರಿಗೂ ಗೊತ್ತದ. ಆ ವಿಷಯ ಈಗ ತೆಗಿಲಿಕ್ಕ ಆ ಪ್ರಸಂಗ ಉಳಿದಿಲ್ಲ.
ಹೌದಾ? ಹೌದ್, ತೆಗೀರಿ ಉಂಟು.
ಯಾಕತ್ ಕೇಳಿದ್ರ, ನಾ ಏನೋ ಒಂದಿಷ್ಟು ನಮ್ಮ ಸರಿಜೋಡಿ ಹಾಡುವಂತ ಕಲಾವಿದ್ರಿಗಂದ್ರ ಸುಚಿತ್ರಾಬಾಯಿಗೊಂದ್ ಮಾತು ಹೇಳ್ದ.
ಒಂದ್ ಸ್ವಲ್ಪ. ಹಾ. ಏನ್ರಿ ಮಾತಾ?
ಗದ್ದಲ್ ಮಾಡ್ಬೇಡ್ರಿ.
ಕಾಕಾ ಸುಮ್ ಕುಂದ್ರ ಉಂಟು.
ಸ್ವತಃ ನಡೆಸಿ ಏನ್ ಮಾತಾಡಿದಂತ ಕೇಳಿದ್ರ,
ಏನ್ರಿ?
ನೋಡು ಬಾಯಿ, ಹಿಂಗ ಜನಪದ ಹಾಡಿದ್ರ
ಬುದ್ಧಿ ಮಾತು ಹೇಳಿದೆವು.
ನೀವು ಫಸ್ಟಿನ ಸಂಧಿಗೆ ಏನಂತ ಹಾಡಿದ್ರಿ? ನೀಡೋ ಶಿವ ನೀಡದಿರೋ ಶಿವ, ನಮಗ್ ಖುಷಿ ಆಯ್ತು.
ಹೌದು.
ಹೆಣ್ಮಕ್ಳಿಗಣ್ಣ ತವರಿಗೆ ನಾ ಬಂದ್ರ ನನಗ್ ಬಂಗಾರ ಬಳಿ ಮಾಡಿಸ್ಕೊಡ್ಬೇಕಂತ ಬೇಡ್ಕೊಂಡಿ, ಅದು ಖುಷಿ ಆಯ್ತವ.
ಅದು ಖುಷಿ ಆಯ್ತು.
ಹಿಂದ್ರ ಗಾಡಿ ನನಗ್ ಕಡಿತಾರತ್ ಹಾಡಿದಲ್ಲ, ಅದು ಕೆಟ್ಟ ಅನಸ್ತು.
ಹೌದು.
ನಿನ್ನ ಹಾಡ್ಬೇಡ್ದವ ಅಂದ ಕೂಡ್ಲೆ ಬಾಯಿಯವ್ರೊಂದ್ ಮಾತು ಹೇಳಿದ್ರು.
ಹಾ. ಏನ್ ಹೇಳ್ತಾರಿ ಬಾಯಿ?
ನೀ ಏನ್ ನನಗ್ ಕರೆಸದವೇನು?
ಹಾ ಹಾ.
ನೀ ಏನು ನಮಗ್ ರೊಕ್ಕ ಕೊಟ್ಟವೇನು?
ಹಾ ಹಾ.
ನೀ ಏನ್ ನಮಗ್ ಗುರು ಏನು ಅಂತ ಕೇಳಿದ್ರು.
ಹೌದು.
ನೋಡವ್ವ, ನಾ ನಿನ್ನ ಗುರುನೂ ಅಲ್ಲ.
ಹಾ.
ಏನು?
ಹೌದು.
ಇರ್ರಿ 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 ಇರ್ರಿ. ನಾ ಗುರುನೂ ಅಲ್ಲ,
ನಿನ್ ಕಳ್ಸನವನು ಅಲ್ಲ, ಹೌದು.
ಕಲಸದ ಮಾಸ್ತರ್ನೂ ಅಲ್ಲ. ಯಾಕಂದ್ರ ಕೆಲವೊಬ್ರು ಏನಂತಾರ, ನಿಮಗ ನನ್ನಂಗ ತಂಗಿ ಅತ್ ಪ್ರೀತಿದಿಂದ ಕರೆಯಂಗಿಲ್ಲ,
ಹೌದು ಹೌದು ಮೇಡಮ್.
ಮೇಡಮ್ ಅತ್ ಮಾತಾಡ್ತಾರ.
ಹೌದು.
ಅದಕ್ಕ ಅದು ನನ್ನ ಕಡೆ ಪದ್ಧತಿ ಇಲ್ಲ.
ಹೌದು.
ಯಾಕಂತ ಕೇಳಿದ್ರ, ನಾ ಹೇಳುದ್ರೊಳಗೆ ತಿಳ್ಕೊಬೇಕಾಗಿತ್ತು, ನೀವು ತಿಳ್ಕೊಲಿಲ್ಲ.
ಹೌದು.
ಹೊಳ್ಳಿ ಏನ್ ಹೇಳಿದ್ರಿ ನೀವು?
ಏನ್ ಹೇಳಿದ್ರಿ?
ದೊಡ್ಡ ಶಾಣೆ ನನ್ನ ಶಾಸ್ತ್ರ ಹೇಳ್ತಾರ, ತಾವೇ ಬದನಿಕಾಯಿ ತಿಲ್ಲಕತ್ತಾರಂದ್ರಿ.
ಹೌದು.
ಹೌದವ್ವ, ನಾ ತಿಳಿಲಾರ್ದೆ ಬದನಿಕಾಯಿ ತಿಂದಿನಿ ತಿಳ್ಕೊ.
ಹಾ.
ಏ ನಾ ತಿಳಿಯಲ್ಲ. ಯಾಕಂತ ಕೇಳಿದ್ರ, ನಾ ಕಲೀಲಾರ್ದವ ಇದ್ದೀನಿ, ನೀ ಎಟ್ಟೆಯಲ್ಲಿ ಕಲ್ತಾಕಿದ್ದಿ.
ಹೌದು.
ಮತ್ತ ನಾ ತಿಳಿಲಾರ್ದವ ಏನಾರ ಅಂದ್ರ ನೀ ತಿಳಿದಾಕಿರ ಸುಮ್ಮ ಅಷ್ಟರೇ ನೀವು ಇಟ್ಕೊಂಡು ಕುಂದ್ರಬೇಕಾಗಿತ್ತಲ್ಲ.
ಹೌದು, ಇದು ಹುಚ್ಚದ ಅಂತ ಹೇಳಿ.
ಮತ್ತ ಲಾಸ್ಟಿಗೆ ಅಳಮಾರಿ ಹಾಕಿ ಮತ್ತೇನ ಸಾರಸದೊಳಗೆ ಗೊತ್ತದೇನ್ರಿ?
ಏನ್ರಿ?
ನಮ್ಮ ಅಣ್ಣನಟ್ ನಾ ಶಾಣೆ ಇಲ್ರಿ, ಅಣ್ಣ ದೊಡ್ಡವನ.
ಹಾ ಹಾ ಹಾ.
ಇಲ್ಲ, ನೀ ಹಿಂಗ ಅಂದಿತ್ತಿಲ್ಲ, ನೀನ್ ಕಪಾಳ ಗಡ್ಡಿಗೆ ಹೊಡಿಬೇಕಂತ ಮಾಡಿದ ಇಲ್ಲ, ಸಾರಿಸಿ ರಂಬಿಸಿದ ಚಲೋ ಅದ.
ಹೌದು.
ನಾ ಯಾಕೆ ಹೇಳ್ತೀನಿ ಮಾತಂದ್ರ, ನೋಡು, ದೇವರು ಎಲ್ಲಾನು ನಿನ್ನ ಕೊಟ್ಟಾನ.
ಯಾಕ್ರಿ? ಹೌದು.
ಅದಕ್ಕ ಆಗಿದಾಗಿರ್ತದ.
ಹೌದು.
ಒಂದಿಷ್ಟು ಒಳ್ಳೆ ದಾರಿಗೆ ಬಾ ಅಂತೇಳಿ ಸ್ವತಃ ನಡ್ಸೀನಿ ಖರೆ.
ಹೌದು.
ಆದ್ರ ನಿನಗ ಕೋಪದಿಂದ ನಾ ಏನೂ ಹೇಳೇ ಇಲ್ಲ.
ಹೌದು.
ಅದಕ್ಕ ಈಗ ಕೊನೆಯದಾಗಿ ಒಂದ್ ನಾಲ್ಕು ನುಡಿ ಪದ ಹಾಡೋದದ.
ಏನ್ರಿ? ಹೌದು.
ಯವ್ವ ತಾಯಿದರ್ ನಿಮ್ಮ ಮೇಲೆ ಹಾಡ್ಬೇಕಯ್ಯ.
ಹೌದು.
ಬಾಯಿನೂ ಹಾಡ್ಯಾಳ, ನಾನು ಹಾಡ್ತೀನಿ.
ಹೌದು.
ಹಾಡೋಕ್ಕಿಂತ ಮೊದಲು ಒಂದು ಮಾತು ಹೇಳ್ತೀನಿ.
ಏನ್ರಿ?
ನಮ್ಮ ನಬಿ ಸರ್ ಅವರೊಂದು ಮಾತು ಹೇಳಿದ್ರು.
ಏನ್ ಹೇಳ್ತಾರಿ ಮಾತಾ?
ಮಾತಿನ ಮುತ್ತತ್ ನಾವು ಇಟ್ಟಿದೆವು, ಆದ್ರ ಅದು ಮುತ್ತು ಯಾಕೋ ಇವತ್ತು ಹಾದಿ ಬಿಡುತ್ತು ಅಂತ ಹೇಳಿದ್ರು.
ಹಾ. ಹಾ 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 ಹಾ.
ಇರ್ಲಿ ಇರ್ಲಿ, ನಾ ಏನ್ ಕೇಳ್ತೀನಿ, ನಾ ಎಟ್ಟಿ ಆಗ್ಲಿ ಸಣ್ಣವ, ಇನ್ನ ಅಂಬೆಗಾಲ ಇಟ್ಟಿನಿ ನಾ ಬಂದು ಈಗ ಒಂದು 10 ವರ್ಷ ಐತಿ ನಾ ಹಾಡ್ಲಕತ್ತು.
ಹೌದು. ಹೌದು.
ತಾವರೇ 40 ವರ್ಷ ಹಾಡಿರಿ.
ಹೌದು.
ಅಂದ್ರ ನಾ ನಿಮಗ ಟೇಜ್ ಮ್ಯಾಗ ಏನು ಕೆಣಕಲಿಲ್ಲ ಅಂದ್ರೆ ಮಾತಿನ ಮುತ್ತನವ್ರ ಅಂದಂಗೈತ್ ನನಗ ನೀವು.
ಹಾ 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 ಹಾ.
ಮತ್ ಏನರೇ ನಿಮ್ಮ ತಪ್ಪು ನಾ ಕೇಳಿದ್ರ ಮಾತಿನ ಮುತ್ತಾಗಲ್ಲೇನ?
ಹಾ.
ಏ ಹಿಂಗ ನಿಮಗ್ ಹೊಗಳದ್ರ ಮಾತಿನ ಮುತ್ತತ್ತಿದ್ರಿ, ನಿಮಗ್ ಏನ್ರಿ ನಾ ಕೆಣಕದ್ರ ಮಾತಿನ ಮುತ್ತ ಇಲ್ಲತ್ತಿದ್ರಿ ಅಂದ್ರೆ ನನಗೆ ಮಾತಿನ ಮುತ್ತ ಅನ್ಬೇಡ್ರಿ ನೀವು.
ಹೌದು ಹೌದು.
ಯಾಕಂದ್ರ ದೊಡ್ಡವ್ರಿದ್ದೀರಿ, ನಿಮ್ಗೆ ಸತಾ ನಡೆಸಿ ನಾ ಇಲ್ಲಿ ತಪ್ಪ್ಯಾದ ಕೇಳ್ಬೇಕಂತ ಕೇಳಿದ.
ಹೌದು.
ಆದ್ರೂ ಕೂಡ ಕಾರ್ಯಕ್ರಮ ರೊಟೇಷನ್ ಅದು ನಿಮಗೆ ಗೊತ್ತ, ನಮಗೆ ಗೊತ್ತ.
ಹೌದು.
ಏನೋ ನಿಮಗೂ ಹಂಗ ವೃತ್ತಿ ಬಂದದ, ನಮಗೂ ಹಂಗ ಬಂದದ.
ಹೌದು.
ಆದ್ರೂ ಕೂಡ ನಾವು ಮಾಡುವಂತ ಕಾಯಕ, ನಾವು ಮಾಡುವಂತ ಮಾತ ಅದು ಜನರಿಗೆ ಒಂದು ಸಂದೇಶ ಆಗಬೇಕು ವಿನ ಅದನ್ನು ತಪ್ಪು ಹೋಗಬಾರ್ದು ಅನ್ನುವಂಥದ್ದು ಉದ್ದೇಶನ ಇಟ್ಕೊಂಡು ಹೇಳಿನಿ.
ಹೌದು. ಹೌದು.
ಅದಕ್ಕೆ ಯಥಾ ಪ್ರಕಾರವಾಗಿ ನಮ್ಮ ತಾಯಿ ದೇವರು ಕೊನೆ ಕೊನೆ ಸಂದದೇವ ನಿಮ್ಮ ಮುಂದೆ ಹಾಡ್ಲಕ್ಕ.
ಹೌದು.
ಮುಂದೆ ನಮಗೆ ನಿಮಗೆ ದೇವರು ಕೂಡಿಸ್ಕೊಟ್ರೆ ಹಾಡ್ತೀವಿ, ಇಲ್ಲಂದ್ರೆ ಇಲ್ಲ.
ಇಲ್ಲ.
ಗಂಡನ ಮನಿ ಒಳಗ ಹ್ಯಾಂಗ ಹೆಣ್ಣು ಮಕ್ಕಳು ನಡಿಬೇಕು,
ನಡಿಬೇಕು,
ಅತ್ತಿ ಮಾವರ ಜೊತೆ ಸೊಸಿ ಸಂಬಂಧ ಹೆಂಗಿರ್ಬೇಕು, ಭಾವ ಮೈದುಂಡ್ರ ಜೊತೆ ಹೆಂಗ ಸಂಬಂಧ ಇರಬೇಕು, ತವ್ರ ಮನೆ ಕೀರ್ತಿ ಹೆಂಗ ತರಬೇಕು ಅನ್ನುವಂಥದ್ದು ಒಂದು ಬಹಳ ಒಳ್ಳೆ ಪದ ಹಾಡೋದು.
ಹೆಂಗಿರ್ಬೇಕು, ಹೌದು. ಹೌದು.
ಅದೇ ನಮ್ಮ ತಂಗಿ ಹಿಂದಿನ ಸಂದಿನೊಳಗೆ ಹಾಡಿದಳಲ್ಲ ಹೊಸ ಧಾಟಿ ಒಳಗ, ಆ ಪದ ಹಾಡಿ ನಮ್ಮ ಕಾರ್ಯಕ್ರಮಕ್ಕೆ ಮಾಮಂಗಲ ಮಾಡೋದದ.
ಹಾ.
ಪದ್ಯದೊಳಗ ಅರ್ಥದ ಬರೇ ಪದ ಕೇಳಬೇಡ್ರಿ, ಶಬ್ದಕ್ಕೊಂದು ಅರ್ಥ ಇರ್ತದ.
ಅರ್ಥದ ಹೌದು.
ಆ ಶಬ್ದದ ಅರ್ಥ ಮಾಡ್ಕೊಂಡದನ್ನು ಕೂಡ ನಿಮ್ಮ ಜೀವನದೊಳಗೆ ಅಳವಡಿಸ್ಕೋಬೇಕಂತ ಹೇಳಿ ನಾ ನಿಮ್ಮ ಕೈ ಮುಗಿದು ಕೇಳಿಕೊಂಡು ಒಂದು 4 ನುಡಿ ಪದ್ಯ ಹಾಡ್ತೀನಿ.
ಹೌದು.
ನೀವು ಚಂತಾನ ಕೇಳಿದಿಷ್ಟೇ, ಈ ಪದ್ಯದೊಳಗ ವಿಚಾರ ಕೇಳಿದ್ರಿ ಅಂದ್ರೆ ನೀವು ಕೇಳಿದಕ್ಕ ಸ್ವಾರ್ಥಕ್ಕಾಗ್ತದನು ಅಂತ ಮಾತು ಹೇಳಿ.
ಈಗ ರುಚಿ ಅದ, ಸ್ವಾರ್ಥಕ್ಕಾಗ್ತದ,
ಪ್ರೀತಿಲಿ ಮಾಡು ಪತಿ ಭಕ್ತಿ, ಅದರಿಂದ ನಿಮಗ ಸದ್ಗತಿ. ನೀಯಾಗಿ ಬಾಳವ ಗರ್ತಿ, ನಿಂದು ಬೆಳೆಯಲಿ ಭವದೊಳು ಕೀರ್ತಿ. ನೀಯಾಗಿ ಬಾಳವ ಗರ್ತಿ, ನಿಂದು ಬೆಳೆಯಲಿ ಭವದೊಳು ಕೀರ್ತಿ.
ಪ್ರೀತಿನ ಮಾಡಪತಿ ಭಕ್ತಿ ಅದರಿಂದ ನಿನಗ ಸದ್ಗತಿ. ಪ್ರೀತಿನ ಮಾಡಪತಿ ಭಕ್ತಿ ಅದರಿಂದ ನಿನಗ ಸದ್ಗತಿ.
ನೀಯಾಗಿ ಬಾಳವ ಗರ್ತಿ, ನಿಂದು ಬೆಳೆಯಲಿ ಭವದೊಳು ಕೀರ್ತಿ. ನೀಯಾಗಿ ಬಾಳವ ಗರ್ತಿ, ನಿಂದು ಬೆಳೆಯಲಿ ಭವದೊಳು ಕೀರ್ತಿ.
ಪ್ರಾಯದೋಳು ಮನ ಇದ್ದಂಗ ಕೋತಿ, ಕಂಡಲಿ ಹಾರ್ಯಾಡತದ ಹಾಕದ ಕಲ್ಲತ್ತಿ. ಹಾ ಕಾಮುಕ ಜನರು ಬಂದರ ಒತ್ತಿ, ನೋಡಬ್ಯಾಡ ಅವರಿಗೆ ನೀನೆದರೆತ್ತಿ. ಶರಗ್ ಹೊತ್ತು ಕೆಳಗ ಮಾಡು ಮೋತಿ, ಜನ ಮೆಚ್ಚಬೇಕ ನೋಡಿ ನಡತಿ.
ಶರಗೊತ್ತ ಕೆಳಗ ಮಾಡ ಮಾತಿ, ಜನ ಮೆಚ್ಚಬೇಕ ನೋಡಿ ನಡತಿ.
ಶರಗ್ ಹೊತ್ತು ಕೆಳಗ ಮಾಡು ಮೋತಿ, ಜನ ಮೆಚ್ಚಬೇಕ ನೋಡಿ ನೀಯಾಗಿ ಬಾಳವ ಗರ್ತಿ, ನಿಂದು ಬೆಳೆಯಲಿ ಭವದೊಳು ಕೀರ್ತಿ.
ಮೆಚ್ಚಬೇಕ ನೋಡಿ ನಡತಿ.
ನೀಯಾಗಿ ಬಾಳವ ಗರ್ತಿ, ನಿಂದು ಬೆಳೆಯಲಿ ಭವದೊಳು ಕೀರ್ತಿ.
ಪ್ರೀತಿನ ಮಾಡಪತಿ ಭಕ್ತಿ, ಅದರಿಂದ ನಿನಗ ಸದ್ಗತಿ. ಪ್ರೀತಿನ ಮಾಡಪತಿ ಭಕ್ತಿ, ಅದರಿಂದ ನಿನಗ ಸದ್ಗತಿ. ನೀಯಾಗಿ ಬಾಳವ ಕರ್ತಿ, ನಿಂದು ಬೆಳೆಯಲಿ ಭವದೊಳು ಕೀರ್ತಿ. ನೀಯಾಗಿ ಬಾಳವ ಕರ್ತಿ, ನಿಂದು ಬೆಳೆಯಲಿ ಭವದೊಳು ಕೀರ್ತಿ.
ಭಾವ ಮೈದುನ ಬೈದರತ್ತಿ, ಉತ್ತರ ಕೊಡಬ್ಯಾಡ ತಾಳವ ಶಾಂತಿ. ಹಾ ಹೊತ್ತಾಗಿ ಅತ್ತಿ ಕೊಟ್ಟರ ಬುತ್ತಿ, ತಾಳಿ ಬಾಳವ ತಂಗಿ ಬಿಡಬ್ಯಾಡ ರೀತಿ. ಹೆಣ್ಣಂದರ ಇದ್ದಂಗ ಧರ್ತಿ, ನಿಮ್ಮೊಳಗ ಐತಿ ಘನ ಶಕ್ತಿ.
ಎನ್ನಾದರ ಇದ್ದಂಗ ಗರ್ತಿ, ನಿನ್ನೊಳಗ ಐತಿ ಘನ ಶಕ್ತಿ.
ಹೆಣ್ಣಂದರ ಇದ್ದಂಗ ಧರ್ತಿ, ನಿಮ್ಮೊಳಗ ಐತಿ ಘನ ಶಕ್ತಿ, ನೀಯಾಗಿ ಬಾಳವ ಗರ್ತಿ, ನಿಂದು ಬೆಳೆಯಲಿ ಭವದೊಳು ಕೀರ್ತಿ. ನೀಯಾಗಿ ಬಾಳವ ಗರ್ತಿ, ನಿಂದು ಬೆಳೆಯಲಿ ಭವದೊಳು ಕೀರ್ತಿ.
ಮನದಾಗ ಮನೆಯ ಮಾಡಿಕೊಂತಿ, ಮರಿಲಾಕ ಹೊಸದಲ್ಲ ಪ್ರೀತಿ. ಮನದಾಗ ಮನೆಯ ಮಾಡಿಕೊಂತಿ, ಮರಿಲಾಕ ಹೊಸದಲ್ಲ ಪ್ರೀತಿ. ನೀ ನನ್ನ ಪಾತರ ಗಿತ್ತಿ, ನಿನ್ನ ಹ್ಯಾಂಗ ನೆನಪರಲಿ. ನೀ ನನ್ನ ಪಾತರ ಗಿತ್ತಿ, ನಿನ್ನ ಹ್ಯಾಂಗ ನೆನಪರಲಿ.
ಅಲ್ಲೋ, ನಾ ಏನ್ ಪದ ಹಾಡ್ಲಕತ್ತೀನಿ, ನೀ ತೆಳಗೇನ್ ಚಾಲು ಮಾಡಿದಿ?
ಪಾತ್ರಿಗಿ ಬಿಡು.
ಯಾ ಪಾತ್ರಗಿತ್ತು ಆ ಕಡೆ ಬಿಡು ಅಂತ ಹೇಳಿ ನೀ ಪಾತ್ರಗಿತ್ತಿ ಹಿಡ್ದಿದೆಯಲ್ಲ, ಮತ್ತೆ ಆಕಿ ಆ ಹುಡುಗಿ ಸಿಟ್ಟಿಗೆ ಬರ್ಲಾರ್ದ ಏನ್ ಮಾಡ್ತದೋ?
ಹ್ಯಾಂಗ್ರಿ?
ಆಗಲೇ ನನಗ್ ಬೈಸಿರ್ ನೀವು ಗಜ್ಮಾ ಮುತ್ಯ, ನನ್ ಗಜ್ಮಾ ಅಂದ್ರೆ ಏನ್ ಹೇಳ್ರಿ ಅಂದಳಪ್ಪ ಆಕಿ ತಂಗಿ.
ತಂಗಿ ಹೇಳಂದಳ.
ಏ ಬ್ಯಾಡ್ ತಂಗಿ, ಗಜ್ಮಾದ ಅರ್ಥ ಕೇಳಬ್ಯಾಡ ನೀ.
ಹಾ, ಬಾಳ ಅದ ಅದ್ರದ್ದು.
ಈಗಿನ ಗಜ್ಮಾ ಅಂದ್ರೆ ಈಗಿನ ಹುಡುಗರು ನಗ್ತಾವ, ಈ ಗಜ್ಮಾ ಬ್ಯಾರೆ.
ಅದು ಗಜಮ ಬೇರೆನೆ.
ಅದು ಗಜ್ಮಾದ ಅರ್ಥ ದೊಡ್ಡದದ ಬಾಯಿ.
ಅದು ಹೇಳ್ಬೇಕಾದ್ರ ಬಾಳ ಅದ.
ಯಾಕಂದ್ರ ಗ ಅಂದ್ರ ನಾನು, ಗಜ ಅಂದ್ರ ಆನಿ.
ಹಾ. ಆನೆ.
ಅದು ಮದ ಏರಿಯದ.
ಹಾ.
ಮದ ಏರಿರುವಂತ ಆನಿ ಹೆಸರೇ ಗಜಮಾ ಅಂತೇಳಿ ಹಿಂದಕ್ಕೊಂದು ಫಿಲಿಂ ಬಂದಿತ್ತು, ಅದು ಹಿಂದಿ.
ಹಿಂದಿ ಫಿಲ್ಮ್ ಅದು.
ಅದು ಈ ಕಡೆ ಈ ಕಡೆ ಅವ ಯಾರು ಶಿವಪುತ್ರ ಬಾಗೇವಾಡಿ ಗಜ್ಮಾ ಮುತ್ಯ ಅಂತೇಳಿ ಅದು ಬ್ಯಾರೆ ಮಾಡ್ಯಾನ.
ಸಿಪ್ಪುತ್. ಹಾ.
ನೀ ಹಂಗೇನ್ ತಿಳ್ಕೊಬೇಡ ಬಾಯಿ, ನಾನು ಎಟ್ಟೆಯಲ್ಲಿ ನೀನ್ ಅಣ್ಣ ಇದ್ದೀನಂದ್ ನನಗೂ ಅದರ ಅರ್ಥ ಗೊತ್ತಿಲ್ಲ ಅಂದಿ.
ಹಾ ಹಾ, ಹೇಳ್ರತ್ತಾರ ಅವರು.
ಅದರ ಅರ್ಥ ಗೊತ್ತದ, ಅದಕ್ಕೆ ನೀ ಹಿಂಗ ಹಾಡ್ಬೇಡ.
ಹಾ.
ಯಾಕಂದ್ರ ಮತ್ತ ಆ ಹುಡುಗಿ ಬೈತದ ಬಂದು.
ಹೌದು.
ಬೈಸ್ಕೊಳಪ್ಲಿದ್ರ ನೀನೇ ಬೈಸ್ಕೋ.
ಹೌದು.
ಇಲ್ಲಿ ಯಾಕೆ ನಾ ತರ್ಬೀನಿ ಅಂದ್ರ, ತಾಯಿ ಇದ್ರೊಳಗೆ ಒಂದು ಶಬ್ದ ಬಳಕೆ ಮಾಡ್ದನ.
ಯಾಕ್ರಿ? ಏನ್ರಿ?
ಇಲ್ಲಿ ಒಂದು ಶಬ್ದ ಬಳಕೆ ಮಾಡ್ದ.
ಏನು?
ಶರಗ್ ಹೊತ್ತು ಕೆಳಗ ಮಾಡು ಮೋತಿ, ಜನ ಮೆಚ್ಚಬೇಕ ನೋಡಿ ನಡತಿ.
ಹಾ. ಹೌದು ಹೌದು.
ಕೇಳಿಸ್ತಿಲ್ಲೇವ ನಮಗೆ ಈ ನುಡಿ?
ಕೇಳ್ಸದು.
ಯಾಕ ನಾ ಶರಗ್ ಹೊರುವತ್ತಂದ್ರ, ನಮ್ಮ ಪದ್ಧತಿ ಹೆಂಗದಂದ್ರ, ನೋಡ್ರಿ, ಮುದುಕಿಗೆ 80 ವರ್ಷ ಸನಿ ಬಂದದ, ಆಕಿ ಅವುಗ 70 ಬಂದದ.
ಯಾಕ್ರಿ? ಹೆಂಗ್ರಿ?
ಎಲ್ಲರೂ ವಯಸ್ಸದವರು
ಕೂತಿರಿ.
60 ವರ್ಷ 50 ವರ್ಷ ಮೇಲ್ಪಟ್ಟದವ್ರು ನೋಡ್ರಿ, ಪಾಪ ಶರಗ್ ಹ್ಯಾಂಗ ಹೊಚ್ಕೊಂಡ್ ಕೂತಾರ ಅವ್ರು.
ಹೌದು.
ಬಹಳ ಕಿಮ್ಮತ್ತಿನ ಮಾತದಾವ, ನಗ್ಶೆಟ್ಟಿ ತಿಳ್ಕೋರಿ, ನಗರಿ, ಆದ್ರೆ ಇದ್ರ ಕಿಮ್ಮತ್ತಿ ತಿಳ್ಕೋರಿ.
ಹಾ. ಹೌದು.
ನಮ್ಮ ದೇಶದ ಪರಂಪರೆ ಮತ್ತು ನಮ್ಮ ದೇಶದ ಪದ್ಧತಿ ಹೆಂಗದಂದ್ರ,
ಹೆಂಗ್ರಿ?
ಹಿಂದಕ್ಕ ನಮ್ಮ ಪಟ್ಗದ ಮುತ್ಯಾಗಳ ಕಾಲಕ್ಕ ಲಗ್ನ ಆಗಿ ಹೆಂಡತಿ ಮನಿಗೆ ಬಂದಳಂದ್ರ 2-3 ಮಕ್ಕಳಾಗತನ ಗಂಡನ ಮುಖ ನೋಡ್ಲಿಲ್ಲ ಆಕಿ.
ಕಾಲ್ಕ ಹೌದು.
ಹ್ಯಾಂಗಂದ್ರ ಗಂಡನ ಜೋಡಿ ಹ್ಯಾಂಗ್ ಮಾತಾಡ್ತಿದ್ರು ಗೊತ್ತದೇನ್ರಿ?
ಹೆಂಗ್ರಿ?
ಅದೇ ಅದರದೇ ಆದಂತ ಒಂದು ಮರ್ಯಾದೆ ಅದ.
ಹೌದು.
ಹ್ಯಾಂಗ್ ಮಾತಾಡ್ತಿದ್ಳು?
ಹೆಂಗ?
ಗಂಡನ ಜೊತೆ ಮಾತಾಡ್ಬೇಕಾದ್ರೆ ಶರಗ ಮರಿ ಮಾಡಿ ಮಾತಾಡ್ತಿದ್ರು.
ಹೌದು ಹೌದು.
ಹೌದಿಲ್ಲವ? ಶರಗ ಮರಿ ಮಾಡಿ ಮಾತಾ ಅಂದ್ರ ಮರ್ಜಿ ತಟ್ಟು ಅಷ್ಟೊಂದು ಖುಷಿ, ಅಷ್ಟೊಂದು ಆನಂದಿತ್ತು ಅವಾಗ.
ಅವ್ರಿಗೆ ಹೌದು.
ಈಗ ಹಂಗದೇವ?
ಹೆಂಗ್ರಿ?
ಹಂಗ ಉಳ್ದದ ಈಗ?
ಏ ಹೇ.
ಉಳ್ದಿಲ್ಲ. ಅದು ಬಿಡ್ರಿ.
ಹಾ.
ನಾ 20 ವರ್ಷದ ಹಿಂದೆ ದನ ಮೇಯಿಸ್ತಿದ್ದ.
ಹೌದು.
10 ವರ್ಷ ನಾವಿದ್ದಾಗ ದನ ಮೇಯಿಸ್ತಿದ್ರಿ.
ಹೌದು. ಹೌದು.
ದನ ಮೇಯಿಸುವ ಹೊತ್ನ್ಯಾಗ ನಾ ದನಾನೇ ಮೇಯ್ಸೀನ್ರಿ, ಸಾಲಿ ಕಲ್ತಿಲ್ಲ. ನಿಜವಾಗ್ಲೂ ನಾ ಹೆಬ್ಬಟ್ಟಿನ ಮನುಷ್ಯ ಅದೀನಿ.
ಹೌದು.
ದನ ಮೇಯಿಸುವ ಹೊತ್ನ್ಯಾಗ ನಮ್ಮ ಹೊಲದಾಗ ಜೇನ್ ಕಂಟಿಗೆ ಹತ್ತು ಅಂದ್ರ ಜೇನ್ ಬಿಡಿಸಿ ನಾ ತಿತ್ತಿದ್ದ.
ಹೌದು.
ಆ ಜೇನಿನ ಮ್ಯಾಣ ತಂದದು ತಾಯಿ ಕೊಡ್ತಿದ್ದೇವ.
ಹೌದು.
ನಮ್ಮ ತಾಯಿಗೆ. ಆ ಜೇನಿನ ಮ್ಯಾಣ ನಮ್ಮ ತಾಯಿ ಏನ್ ಮಾಡ್ತಿದ್ಳು, ಅದು ಚಂದಾಗಿ ಕಾಸ್ತಿದ್ಳು.
ಹೌದು.
ಕಾಶಿ ಅದನ್ನೊಂದು ಡಬ್ಬಿ ಒಳಗೆ ಬಚ್ಚಿಡ್ತಿದ್ಳು. ಹೌದಿಲ್ಲ? ಕರೆಕ್ಟ್ ಸುಳ್ಳಿದ ಮಾತು?
ಹೌದು.
ಬಚ್ಚಿಡ್ತಿದ್ಳು. ಆ ಮ್ಯಾಣ ಏನ್ ಬಚ್ಚಿಟ್ಟು ಮುಂಜಾಳೆ ಎದ್ದು ಝಳಕ ಮಾಡ್ದಳ ನಮ್ಮ ತಾಯಿ ಏನ್ ಮಾಡ್ತಿದ್ಳು, ನಮ್ಮ ಅಪ್ಪನ ಕಾಲಿಗೆ ಬೀಳ್ತಿದ್ಳು.
ಹೌದು.
ಪ್ರತ್ಯಕ್ಷ ನನ್ನ ಕಣ್ಣಿಲೆ ನಾನು ನೋಡಿದ್ ಹೇಳ್ತೀನಿ.
ಹೌದು.
ನಮ್ಮ ತಂದೆ ಕಾಲಿಗೆ ಬೀಳ್ತಿದ್ಳು. ತಾ ಏನು ಒಲಿ ಅಡಿಗೆ ಮಾಡ್ತಿದ್ದಳು, ಆ ಒಲಿಗೆ ಪೂಜೆ ಮಾಡಿ ಸಾರಿಸಿ ಅದಕ್ಕೆ ಕುಂಕುಮ ಹಚ್ಚಿ ಅದಕ್ಕೆ ಕಾಲಿಗೆ ಬಿದ್ದು, ತಾ ನೇಮ ನಿಷ್ಠೆಯಲ್ಲಿ ಅರ್ಬಿ ಉಟ್ಕೊಂಡು ಆ ಮ್ಯಾಣ ಹಣೆ ಮ್ಯಾಲ ಇಟ್ಕೊಂಡು ಅದ್ರ ಮ್ಯಾಲ ಕುಂಕುಮ ಹಚ್ಕೊಂಡಳ ಅಂದ್ರ ನಮ್ಮ ತಾಯಿ ಕುಂಕುಮ ಇನ್ನೂ 8-8 ದಿವಸ ಅಳಕಂಗಿಲ್ಲ.
ಹೌದು. ಹೌದು ಹೌದು.
ಇನ್ನು ಈಗಿನವ್ರು ಹೆಂಗ್ ಬಂದಾರವ?
ಹೆಂಗ್ರಿ?
ಮೊನ್ನೆ ಒಬ್ಬಾಕಿ ಅಲ್ಲಿ ಬಾದಿದಿಂದ ಬಿಜಾಪುರ ಹೊಂಟಾಳ.
ಹೊಂಟಾಳ.
ಅವತ್ತೇ ಲಗ್ನ ಗಂಡನ ಮನೆಗೆ ಹೊಂಟಾಳ, ಪಕ್ಕದೊಳಗೆ ಇಂಥ ಆಯಿ ಕೂತಾಳ.
ಹೌದು.
ಒಂದ್ ಸ್ವಲ್ಪ ನೆದರ್ ಮಂಜಾಗಿದ್ದು ಆ ಹುಡುಗಿ ಅವತ್ತೇ ನೋಡ್ರಿ ಹೆಂಗದ, ಈ ಆಗಿನ ಜಮಾನ್ ಹೆಂಗದ, ಈಗ ಹೆಂಗ್ ಬಂದದ ನೋಡ್ರಿ.
ಹೌದು.
ಮಗ್ಗಲ ಶಿಟ್ಟಿಗೆ ಮುದುಕಿ ಕೂತದ, ಅಲ್ಲೇ ಹುಡುಗಿ ಕೂತ. ಆ ಹುಡುಗಿಗೆ ನೋಡಿ ಮುದುಕಿ ಒಂದ್ ಸವನ ಅಳ್ಳಕತ್ರಿ.
ಹೌದು ಹೌದು.
ಒಂದ್ ಸವನ ಅಳ್ಳಕತ್ತು. ಯಾಕ ತಂಗಿ ನಿನ್ನ ಇಂಥದ್ ಯಾಕೆ ಹಣೆಬಾರ, ದೇವ್ರ ಏನ್ ಕೆಟ್ಟ, ನಿನಗೆ ಹಿಂಗ್ಯಾಕೆ ಮಾಡ್ದ, ಹಿಂಗ ಅನ್ಯಾಯ ಮಾಡಬಾರ್ದಾಗಿತ್ತು ಅಂತ ಮುದುಕಿ ಅಳ್ಳಕತ್ತು.
ಹೌದು.
ಆ ಹುಡುಗಿ ನೋಡತಾನ ನೋಡಿ ಒಂದ್ ಮಾತು ಕೇಳ್ದಳಕಿ.
ಏನು?
ಅಲ್ಲ, ಈ ಯಾಕೆ ಅಳ್ಳಕತ್ತಿದಿ, ಏನಾಗ್ಯದ ಮನ್ಯಾಗ, ಯಾರಿಗೆ ಏನಾಗ್ಯದೇನೋ ಅಂತ ಕೇಳಿದಳು.
ಕೇಳುದು.
ಅದೇ ಹುಡುಗಿನೇ ಮುದುಕಿ ಕೇಳಿದಳು.
ಏನತ್ತ?
ಅವಾಗ ಮುದುಕಿ ಏನ್ ಅನ್ಬೇಕ್ರಿ?
ಏನತ್ತ?
ಇಲ್ಲ ತಂಗಿ, ನಮ್ಮ ಮನ್ಯಾಗ ಏನಾಗಿಲ್ಲವ, ನಾನ್ ನಿನಗ್ ನೋಡಿ ನೋಡಿ ಅಳ್ಳಕತ್ತೀನಿ. ಯಾಕ ತಂಗಿ, ದೇವ್ರನ್ ಕೆಟ್ಟ, ನಿನ್ ಗಂಡ ಇಟ್ಟದವ್ಡು ಯಾಕೆ ಸತ್ತ ಅಂದಳಕಿ.
ಹೌದಾ?
ಅವತ್ತೇ ಹೊಂಟದ್ರಿ ಅದು ಹುಡುಗಿ.
ಹಾ.
ಆ ನಿನಗೆ ಹೇಳ್ತೀನ್ರಿ, ಮುದುಕಿಗೆ ಸಿಟ್ಟು ಬಂದು ನೀನು ಬಾಯಾಗ ಮಣ್ಣು ಕ್ವಾಡಗ ಮುದುಕಿ ಬಿಡ್ಲಿ ಅನ್ನೋದು ಕಪಾಳ ಗಡ್ಡಿ.
ಹೌದು.
ಯಾಕೆ ಯಾವ ಅಂದಳಕ್ಕಿ?
ಹಾ.
ಯಾಕೆ ನಿನ್ ಗಂಡ ಏನೂ ಆಗಿಲ್ಲ, ಈಗೇ ನಡ್ಲಿಕ್ಕೆ ಹೊಂಟೇನಂದಾಗ ಆ ಮುದುಕಿ ಹೇಳ್ತು, ಅಲ್ಲ ತಂಗಿ, ಇವತ್ತೇ ಲಗ್ನ ಆಗಿ ಹೊಂಟೇನಂದಿ, ನಿನ್ನ ಹಣೆ ಮೇಲೆ ಕುಕಾಮ್ ಕಾಣ್ಲಿಲ್ಲವ ಅಂದಳಕಿ.
ಏನತ್ತ? ಹೌದಾ?
ಅದು ಪದ್ಧತ ಪದ್ಧತ.
ಆದ.
ನೋಡ್ರಿ ನೋಡ್ರಿ, ರಾಮನ್ ಕಾಲಕ್ಕ ರಾಮನ್ ಚರಿತ್ರೆ ನೋಡ್ರಿ, ರಾಮಾಯಣ ನೋಡಿರಿ. ರಾಮಗ ಸೀತಾ ಏನಂತ ಕರಿತಿದ್ದಳ್ರಿ?
ಏನ್ರಿ?
ಏನಂತ ಕರಿತಿದ್ದಳವ? ಸ್ವಾಮಿ ಅಂತ ಕರಿತಿದ್ಳು ಗಂಡಗ.
ಹೌದು.
ಕರಿತಿದ್ದಳಿಲ್ಲ? ಅದಕ್ಕ ಈ ತಾತ ಬಂದ್ರ ಗಂಡಗ ದೇವ್ರ ಅಂತ ಕರಿತಿದ್ರು. ಒಂದ್ ವೇಳೆ ಪೂಜಾರಿ ಇದ್ರ ಪೂಜಾರಿ ರೀ ಅಂತ ಕರಿತಿದ್ರು.
ಹೌದು.
ಅದು ಹೋಗ್ಯದೇವ, ಈಗೆಲ್ಲ ಪದ್ಧತಿ ಮುಣುಗ್ತದು.
ಮುಳುಗುತ್ತು.
ಈಗ ಹೆಂಗ್ ಬಂದದ್ ಗೊತ್ತದೇನ್ರಿ?
ಹೆಂಗ್ರಿ?
ನನ್ನ ಹೆಸರು ಏನದ್ರಿ? ನನ್ನ ಹೆಸರು ಏನದ?
ಪ್ರಕಾಶ್ ಮಾಸ್ತರ್.
ಪ್ರಕಾಶ್ ಮಾಸ್ತರ್.
ಹೌದು.
ಮಾಸ್ತರ್ ತೆಗಿವತ್ತಾಟಿ, ಮಾಸ್ತರ್ ಇನ್ನೂ ಆಗಿಲ್ಲ.
ಹೌದು.
ಬರೇ ಪ್ರಕಾಶ್ ಆದಿಲ್ರಿ.
ಹಾ.
ನೋಡ್ರಿ, ನಾ ಕಲಬುರಗಿ ಅವ, ನೀವು ಬಿಜಾಪುರ ಜಿಲ್ಲಾದವರು.
ಹೌದು.
ನೋಡ್ರಿ, ಪ್ರೀತಿದಿಂದ ಪ್ರಕಾಶ್ ಮಾಸ್ತರ್ ಹತ್ತೀರಿ, ಪ್ರಕಾಶ್ ಅತ್ ಪ್ರೀತಿಲಿ ಹತ್ತೀರಿ.
ಹೌದು.
ನೀವು ಇಷ್ಟು ಪ್ರೀತಿ ಕೊಟ್ಟಟ್ಟು ನಮ್ಮ ಕಾಲ್ಮನ್ ಹೆಂಗಾಗ್ಯದ? ಮನ್ಯಾಗ ನನ್ನ ಹೆಂಡತಿ ಸ್ವಾಮಿ ಅತ್ತಳತ್ತೀರಿ?
ಹೇ ಹೇ.
ಸ್ವಾಮಿ ಅತ್ತಳತ್ತೀರಿ?
ಇಲ್ಲ ಇಲ್ಲ.
ಇಲ್ಲ, ಬ್ಯಾಡ್ರಿ, ಸ್ವಾಮಿ ಅನ್ನ ದೂರ ಆಯ್ತು, ಬ್ಯಾಡ. ದೇವ್ರ, ಏಯ್ ದೇವ್ರರ ಎತ್ತಳತ್ತೀರಿ?
ಹೌದು.
ದೇವ್ರು ಅನ್ನಂಗಿಲ್ಲ. ಬ್ಯಾಡ, ಡೊಳ್ಳಿನ ಪದ ಹಾಡ್ಲಕತ್ತಿ, ಪೂಜಾರಿಗಳ ಪದ ಅಂತೇಳಿ ಪೂಜಾರಿ ಎತ್ತಳತ್ತೀರಿ?
ಹೇ ಹೇ.
ಇಲ್ಲ. ಕರ್ಮಕ್ ಮಾಸ್ತರ್ ಎತ್ತಳತ್ತೀರಿ?
ಹೇ ಹೇ.
ಇಲ್ಲ. ಅದನ್ನು ಬಿಡ್ರಿ, ಚಂದ ನೀವು ಕರ್ದಂಗ ಪ್ರಕಾಶರೇ ಎತ್ತಳತ್ತೀರೇನು?
ಹೇ ಹೇ, ಏನತ್ತಾಳ್ರಿಪ್ಪ?
ಪ್ರಕಾಶನು ಅನ್ನಲ್ರಿ.
ಹಾ.
ನಮ್ಮ ತಂದೆ ತಾಯಿ ಮನ್ಯಾಗ ಇರ್ಲಾರ್ದು ನೋಡಿ ನಾ ಎಲ್ಲಾರ ದೂರ ಹೊಲ್ದಾಗ ಹೋದಂದ್ರ ಏ ಪಕ್ಕಿ ಆಲಕತ್ತದ್ರಿ.
ಹಾ. ಹೌದಾ? ಈಗಿನ ಕಾಲಮಾನ.
ಏ ಮೊಬೈಲ್ ಚಾಲು ಇಟ್ರೇನು?
ಹೇ ಹೇ.
ಮತ್ ನೋಡ್, ನಾನು ಹೆಂಡತಿ ನೋಡಿ ಅದ ನನಗೆ ಊಟ ಹಾಕಲಿಕ್ಕೆ.
ಹೌದು.
ಏನ್ ಹೇಳ್ತಾರ ಇಲ್ಲಿ?
ಏನು?
ಏನ್ ಹೇಳ್ತಾರ?
ಏನು?
ಶರಗ್ ಹೊತ್ತು ಕೆಳಗ ಮಾಡು ಮೋತಿ, ಜನ ಮೆಚ್ಚಬೇಕ ನೋಡಿ ನಡತಿ.
ಜರ ಗೊತ್ತ ಕೆಳಗ ಮಾಡ ಮಾತಿ, ಜನ ಮೆಚ್ಚಬೇಕ ನೋಡಿ ನಡತಿ.
ನೀ ಆಗಿ ಬಾಳವ ಗರ್ತಿ, ನಿಂದು ಉಳಿಯಲಿ ಭವದೋಳು ಕೀರ್ತಿ. ನೀ ಆಗಿ ಬಾಳವ ಗರ್ತಿ, ನಿಂದು ಬೆಳೆಯಲಿ ಭವದೋಳು ಕೀರ್ತಿ.
ಪ್ರೀತಿದ ಮಾಡಪತಿ ಭಕ್ತಿ, ಅದರಿಂದ ನಿನಗ ಸದ್ಗತಿ. ಪ್ರೀತಿದ ಮಾಡಪತಿ ಭಕ್ತಿ, ಅದರಿಂದ ನಿನಗ ಸದ್ಗತಿ. ನೀಯಾಗಿ ಬಾಳವ ಗರ್ತಿ, ನಿಂದು ಬೆಳೆಯ ನಿಭವದೊಳ ಕೀರ್ತಿ. ನೀಯಾಗಿ ಬಾಳವ ಗರ್ತಿ, ನಿಂದು ಬೆಳೆಯಲಿ ಭವದೊಳ ಕೀರ್ತಿ.
ಮುತ್ತೈದಿ ಹೆಣ್ಣಿಗೆ ಬೆಲೆ ಭಾಳೈತಿ, ಕಳ್ಕೊಂಡ ಹೆಣ್ಣಿಗೆ ಹೆಚ್ಚಿನ ಚಿಂತೆ.
ಹಾ ಗಂಡನ ಆವಿಷ್ಯ ಆಗಲೆಂದು ಅತ್ತಿ ಶರಗೊಡ್ಡಿ ಶಿವನಿಗೆ ಮಾಡುವ ಸ್ತುತಿ.
ಹೌದಾ?
ಬಾಳಲ್ಲಿ ಬೆಳಗುವಾಗಿ ಜ್ಯೋತಿ ಆಗಬಾರ್ದು ನಾಯಿ ನೆಕ್ಕಿದ ಫಣತಿ.
ಬಾಳಲ್ಲಿ ಬೆಳಗುವಾಗ ಜ್ಯೋತಿ ಆಗಬಾರದು ನಾಯಿ ನೆಕ್ಕಿ ಫಣತಿ.
ನೀಯಾಗಿ ಬಾಳವ ಗರತಿ ನಿಂದು ಬೆಳೆಯಲಿ ಭವದೋಳು ಕೀರ್ತಿ. ನೀಯಾಗಿ ಬಾಳವ ಗರತಿ ನಿಂದು ಬೆಳೆಯಲಿ ಭವದೋಳು ಕೀರ್ತಿ.
ಪ್ರೀತಿಯಿಂದ ಮಾಡಪತಿ ಭಕ್ತಿ, ಅದರಿಂದ ನಿನಗ ಸದ್ಗತಿ. ಪ್ರೀತಿಯಿಂದ ಮಾಡಪತಿ ಭಕ್ತಿ, ಅದರಿಂದ ನಿನಗ ಸದ್ಗತಿ. ನೀ ಯಾಕೆ ಬಾಳವ ಗರತಿ, ನಿಂದು ಬೆಳೆಯಲಿ ಭವದೊಳ ಕೀರ್ತಿ. ನೀ ಯಾಕೆ ಬಾಳವ ಗರತಿ, ನಿಂದು ಬೆಳೆಯಲಿ ಭವದೊಳ ಕೀರ್ತಿ.
ಯಾವ ಕಾಲಕ ಕೆಡಬಾರದ ಮತಿ ಸಂತಸಕ್ಕೂ ನಂಗ ಇರಲ್ಯವ ಸ್ಥಿತಿ. ಆ ಜನಕನ ಮಗಳು ಜಾನಕಿ ಕತಿ ಜಗ ಇರು ತನಕ ಸಾರುವುದು ಶ್ರುತಿ. ಶ್ರೀರಾಮಗ ಮೀಸಲ ಬುತ್ತಿ ಸೀತ ಉಣಸಿ ಪಡದಳವ ತೃಪ್ತಿ.
ಶ್ರೀರಾಮಗ ಮೀಸಲ ಬುದ್ಧಿ, ಸಿದ್ಧ ಉಣಸಿ ಪಡದಳವ ತೃಪ್ತಿ.
ಶ್ರೀರಾಮಗ ಮೀಸಲ ಬುತ್ತಿ ಸೀತ ಉಣಸಿ ಪಡದಳವ ನೀಯಾಗಿ ಬಾಳವ ಗರ್ತಿ ನಿಂದು ಬೆಳೆಯಲಿ ಭವದೋಳು ಕೀರ್ತಿ.
ತೃಪ್ತಿ.
ನೀಯಾಗಿ ಬಾಳವ ಗರ್ತಿ ನಿಂದು ಬೆಳೆಯಲಿ ಭವದೋಳು ಕೀರ್ತಿ.
ಪ್ರೀತಿಯಿಂದ ಮಾಡಪತಿ ಭಕ್ತಿ, ಅದರಿಂದ ನಿನಗ ಸದ್ಗತಿ. ಪ್ರೀತಿಯಿಂದ ಮಾಡಪತಿ ಭಕ್ತಿ, ಅದರಿಂದ ನಿನಗ ಸದ್ಗತಿ. ನೀ ಯಾಕೆ ಬಾಳವ ಕರತಿ, ನಿಂದು ಬೆಳೆಯಲಿ ಭವದೊಳ ಕೀರ್ತಿ. ನೀ ಯಾಕೆ ಬಾಳವ ಕರತಿ, ನಿಂದು ಬೆಳೆಯಲಿ ಭವದೊಳ ಕೀರ್ತಿ.
ಯಾವ ಕಾಲಕ ಕೆಡಬಾರದ ಮತಿ ಸಂತಸಕ್ಕೂ ನಂಗ ಇರಲ್ಯವ ಸ್ಥಿತಿ. ಆ ಜನಕನ ಮಗಳು ಜಾನಕಿ ಕತಿ ಜಗ ಇರು ತನಕ ಸಾರುವುದು ಶ್ರುತಿ. ಶ್ರೀರಾಮಗ ಮೀಸಲ ಬುತ್ತಿ ಸೀತ ಉಣಸಿ ಪಡದಳವ ತೃಪ್ತಿ.
ಶ್ರೀರಾಮಗ ಮೀಸಲ ಬುತ್ತಿ ಚಿತ್ತ ಉಣಸಿ ಪಡದಳವ ತೃಪ್ತಿ.
ಯಾವ ಕಾಲಕ್ಕೆ ಶ್ರೀರಾಮನ ಹೆಂಡತಿ ಸೀತಾದೇವಿ 2 ನಿಮಿಷದೊಳಗೆ ಇಂಥ ಒಳ್ಳೆ ವಿಷಯ ಹೇಳಬೇಕಾಗ್ಯದ.
ಹೇಳ್ರಿಪ್ಪ ಹೇಳ್ರಿ.
ಇಲ್ಲಿ ಏನ್ ಬಂದದ?
ಏನ್ರಿ?
ಶ್ರೀರಾಮಗ ಮೀಸಲ ಬುತ್ತಿ, ಸೀತಾ ಉಣಸಿ ಪಡದಾಳವ್ವ ತೃಪ್ತಿ.
ಬುತ್ತಿ, ಹೌದು ಹೌದು.
ಸೀತಾನ ಇತಿಹಾಸ ನೀವೆಲ್ಲ ಕೇಳಿರಿ.
ಕೇಳಿರಿ.
ಸೀತಾದೇವಿ ಹಿಂದಿನ ಜನ್ಮದೊಳಗೆ ಏನ್ ಹೇಳಿಲ್ಲಕ್ಕೆ ನಾ ಹೇಳಕತ್ತೀನಿ.
ಏನ್ ಹೇಳ್ದು? ಹೇಳ್ರಿ ಹೇಳ್ರಿ.
ಹಿಂದಿನ ಜನ್ಮದೊಳಗೆ ಯಾರಿದ್ರು?
ಯಾರ್ರಿ?
ಪದ್ಮಕ ರಾಜನ ಮಗಳು ವೇದವತಿ ಇದ್ಳು.
ಹೌದು.
ಹಿಂದಿನ ಜನ್ಮದೊಳಗ್ರಿ ಸೀತಾ ಹಿಂದಿನ ಜನ್ಮದೊಳಗ.
ಹೌದು.
ಯಾಕೆ ವೇದವತಿ ಆದಳಂದ್ರ, ಪದ್ಮಕ ರಾಜ ವೇದ ಓದುವಾಗ ಮುಖದಿಂದ ಹುಟ್ಟಿದಳು.
ಯಾಕ್ರಿ? ಹೌದು.
ಅದಕ್ಕಾಗಿ ಆಕಿ ಹೆಸರು ವೇದವತಿ ಇತ್ತು.
ಹೌದು.
ಆಕಿ ರೂಪ ಎಂತದಿತ್ರಿ?
ಅಂತಂದ್ರಿ?
ಬಂಗಾರ ವರ್ಣಿತ್ತು.
ಹೌದು.
ಕೂದಲೆದುರು ಇದ್ದು?
ಎದ್ರು
ಬಂಗಾರ ಕೂದಲಿದ್ದು.
ಹೌದು.
ಎಷ್ಟು ಚಲೋ ಇರಬೇಡ್ರಿ ಆಕಿ.
ಹೌದಾ?
ಎಷ್ಟು ಚಲೋ ಇರಬೇಡ.
ಹೌದು.
ವಯಸ್ಸಿಗೆ ಬಂದಳು.
ಹಾ.
ರಾಜನ ಮಗಳಿದ್ದಳು. ಅರಣ್ಯದೊಳಗೆ ಇಟ್ಟಿದ್ದ ನನ್ನ ಮಗಳ ದೃಷ್ಟಿ ಯಾರಿಗೆ ಬೀಳಬಾರದಂತ ತಿಳ್ಕೊಂಡು.
ಹೌದು ಹೌದು.
ಮನಿ ಒಳಗೆ ಯಾರೂ ಇರ್ಲಿಲ್ಲ.
ಹೌದು.
ವೇದವತಿ ಏನ್ ಮಾಡ್ತಿದ್ದಳು? ನೇಮ ನಿಷ್ಠೆಲೆ ಝಳಕ ಮಾಡಿ ಸೂರ್ಯಾಗ ಅರಗು ಕೊಡ್ತಿದ್ದಳು. ಅಂದ್ರೆ ಸೂರ್ಯಾಗ ನಮಸ್ಕಾರ ಮಾಡ್ತಿದ್ಳು. ಅಂತರ್ಮಾರ್ಗದಿಂದ ರಾವಣ ವಿಮಾನ ತಗೊಂಡು ಹೊಂಟಿದ, ಪುಷ್ಪಕ ವಿಮಾನ.
ಹೌದು.
ಈಕಿ ಮ್ಯಾಲ ನೆದರ್ ಬಿತ್ತು ನೋಡ್ರಿ.
ಹೌದು.
ಯಾರ್ದು?
ಯಾರ್ದು?
ದಶಕಂಠ ರಾವಣ ನೆದರ ವೇದವತಿ ಮ್ಯಾಲ ಬಿತ್ತು.
ಬೆತ್ತು.
ಎಷ್ಟೋ ಹೆಣ್ಣು ಗೆದ್ದಿನ ಕರೆ, ಇಂಥ ಹೆಣ್ಣು ನಾ ಎಂದೂ ನೋಡಿಲ್ಲ.
ಹೊಡಿಲ್ಲ.
ಎಂಥ ಸುಂದರ ಹೆಣ್ಣ ತಿಳ್ಕೊಂಡು ಆ ಮಾಡ್ಯದ ಮ್ಯಾಲ ತಂದು ವಿಮಾನ ಇಳಿಸ್ದ.
ಹೌದು.
ವಿಮಾನ ಇಳಿಸಿದಾಗ ಆಕಿ ವೇದವತಿ ಅಂತಾಳ, ಸ್ವಾಮಿಗಳೇ, ನಮ್ಮ ಮನೆಗೆ ಅತಿಥಿಯಾಗಿ ಬಂದಿರಿ.
ಏನು? ಹೌದು.
ನಿಮಗೇನು ಸುವರ್ಣ ದಾನ ಮಾಡ್ಲ್ಯೋ, ಏನ್ ನಿಮಗ ಅನ್ನ ದಾನ ಮಾಡ್ಲ್ಯೋ, ಏನ್ ನಿಮಗ ವಸ್ತ್ರ ದಾನ ಮಾಡ್ಲ್ಯೋ, ಏನ್ ನಿಮಗ ಇನ್ನು ರೊಕ್ಕ ರೂಪಾಯಿ ಏನ್ ಬೇಕಂತೇಳಿ ನಮಸ್ಕಾರ ಮಾಡ್ದಳ್ರಿ.
ಹಾ. ಹೌದು. ಹೌದು.
ಯಾರು? ವೇದವತಿ ರಾವಣಗರಿ. ಇದು ಹಿಂದಿನ ಜನ್ಮದೊಳಗಿದು.
ಹೌದು.
ಆಗಿನ ಕಾಲಕ್ಕೆ ಇದ್ದವನೇ ರೀ ಅವ. 6 ಕೋಟಿ ಆಯುಷ್ಯಿತ್ತು ಅವನಿಗೆ.
ಹೌದೌದು.
6 ಕೋಟಿ ಆಯುಷ್ಯಿತ್ತು. ಅವಾಗ ಕಾಮಾತೂರಾಗಿರುವಂತ ರಾವಣ ಏನ್ ಬೇಡ್ದ?
ಏನ್ ಬೇಡ್ದ?
ತಗೊಂಡೇನ್ರಿ ಏನರೇ?
ಏಹೇ.
ಏನೂ ತಗೊಲ್ಲಿಲ್ಲ. ನನಗ ರೊಕ್ಕ ಬೇಕಾಗಿಲ್ಲ.
ಹೌದು.
ನನಗ ರೂಪಾಯಿ ಬೇಕಾಗಿಲ್ಲ.
ಹೌದು.
ನನಗ ಧಾನ್ಯ ಏನೂ ಬೇಕಾಗಿಲ್ಲ, ನೀನೇ ಬೇಕಂತ ಹೇಳಿ ಹೋಗಿ ತುರ್ಬ ಕೈಯಾಗ ಹಿಡದ ತುರ್ಬ.
ಹೌದಾ?
ತುರ್ಬ ಹಿಡ್ಲಿಕ್ಕೆ ಹೋದ್ರ ವೇದವತಿ ದುಷ್ಟ ನನಗೆ ಹಿಡಿತಾನ ತಿಳ್ಕೊಂಡು ಓಡ್ಲಿಕ್ ಚಾಲು ಮಾಡಿದ್ರು. ಗಾಳಿ ಹಿಂಗ ತುರುಬ ಉದ್ದಿದ್ದು, ಕೂದಲು ಉದ್ದ ಬಾಳಿದ್ದು ಪಾಪ.
ಹೌದು.
ಕೂದಲು ಹಾರ್ತಿದ್ದು. ಓಡಿ ಬಂದು ಕೂದಲು ಕೈಯಾಗಿ ಹಿಡಿದ್ರಿ ರಾವಣ.
ಹೌದು ಹೌದು.
ಕೂದಲು ಕೈಯಾಗ ಹಿಡ್ದ. ವಿಚಾರ ಮಾಡ್ರಿ ಇಲ್ಲಿ ಎಂತ ಶಬ್ದದ. ವೇದವತಿ ಅಂತಾಳ,
ಹಾ.
ಪರಮಾತ್ಮನಿಗಾಗಿ ಮೀಸಲಿಟ್ಟ ನನ್ನ ಧ್ಯೇಯ.
ಹೌದಾ?
ಜನ್ಮ ಜನ್ಮಾಂತರದೊಳಗ ನನಗೆ ಪರಮಾತ್ಮನೇ ನನ್ನ ಪತಿ ಆಗ್ಬೇಕಂತೇಳಿ ಮೀಸಲಿಟ್ಟಿರುವಂತ ಧ್ಯೇಯಕ್ಕೊಬ್ಬ ಚಾಂಡಾಲ ಬಂದು ನನ್ನ ಕೇಶ ಮುಟ್ಟಿ ಅಪವಿತ್ರ ಮಾಡಿದ ಚಾಂಡಾಲ ತಿಳ್ಕೊಂಡು ರಾವಣನ ಬಲಿಯನ್ನು ಖಡಗಿತ್ತಲ್ಲ, ಅದೇ ಖಡಗ ತಗೊಂಡು ನಡಬಾರ್ಕಿನ ಕೂದಲು ಕಡ್ದಳೆವ.
ಹೌದ್ರಿಪ್ಪ, ಹೌದು.
ಏನ್ ಮುಟ್ಟಿದವ?
ಹಾ.
ಏನ್ ಮುಟ್ಟಿದ?
ಏನ್ ಮುಟ್ಟಿದ್ರಿಪ್ಪ?
ಬರೇ ಕೂದಲಕ್ ಮುಟ್ಟಿದ್ರ ಪವಿತ್ರ ಐತ್, ಅಪವಿತ್ರ ಐತ್ ನನ್ ಧ್ಯೇಯ ಅಂದಳು.
ಹೌದ.
ಎಷ್ಟು ಸೂಕ್ಷ್ಮ ಅದ್ರಿ.
ಹೌದಾ?
ಆದ್ರ ಈ ದುಷ್ಟ ಮುಟ್ಟಿರುವಂತ ಕೂದಲ ಇದು ನನ್ನ ಧ್ಯೇಯ ಅಪವಿತ್ರ ಐತ್, ನಾ ಬದುಕಬಾರ್ದು ತಿಳ್ಕೊಂಡು ಹೋಗಿ ಬೆಂಕಿಯಾಗ ಹಾರ್ಕೊಂಡು ಬಿಟ್ಳು.
ಹೌದಾ?
ಬೆಂಕಿಯಾಗ ಹಾರ್ಕೊಂಡು ಬಿಟ್ಳು. ಆ ಬೆಂಕಿಯಾಗ ಹಾರ್ಕೊಂಡು ಮುಂದಿನ ಜನ್ಮನೇ ಸೀತಾಗಿ ಹುಟ್ಟಿ ಬಂದಳು.
ಹೌದು ಹೌದು.
ಸೀತಾಗಿ ಹುಟ್ಟಿ ಬಂದಳು.
ಹೌದು.
ಅದಕ್ಕೇನ್ ಹೇಳ್ತಾರ ಅವರು?
ಏನು?
ಶ್ರೀರಾಮಗ ಮೀಸಲ ಬುದ್ಧಿ, ಸೀತ ಉಣಸಿ ಪಡದಳವ ತೃಪ್ತಿ.
ಶ್ರೀರಾಮಗ ಮೀಸಲ ಬುದ್ಧಿ, ಚಿತ್ತ ಉಣಸಿ ಪಡದಳವ ತೃಪ್ತಿ.
ನೀಯಾಗಿ ಬಾಳವ ಗರ್ತಿ, ನಿಂದು ಬೆಳೆಯಲಿ ಭವದೋಳು ಕೀರ್ತಿ. ನೀಯಾಗಿ ಬಾಳವ ಗರ್ತಿ, ನಿಂದು ಬೆಳೆಯಲಿ ಭವದೋಳು ಕೀರ್ತಿ.
ಪ್ರೀತಿಯ ಮಾಡಪತಿ ಭಕ್ತಿ, ಅದರಿಂದ ನಿನಗ ಸದ್ಗತಿ. ಪ್ರೀತಿಯ ಮಾಡಪತಿ ಭಕ್ತಿ, ಅದರಿಂದ ನಿನಗ ಸದ್ಗತಿ. ನೀಯಾಗಿ ಬಾಳವ ಕರ್ತಿ, ನಿಂದು ಬೆಳೆಯಲಿ ಭವದೊಳ ಕೀರ್ತಿ. ನೀಯಾಗಿ ಬಾಳವ ಕರ್ತಿ, ನಿಂದು ಬೆಳೆಯಲಿ ಭವದೊಳ ಕೀರ್ತಿ.
ಕರುನಾಡ ಕರಜಗಿಯ ಜಗ ಪ್ರಖ್ಯಾತಿ, ಖಾಸ ಎಲ್ಲ ಲಿಂಗ ಮಾಡ್ಯಾನ ವಸ್ತಿ. ಹಾ, ಪ್ರತಿ ವರ್ಷ ಜಾತ್ರೆಗೆ ಜನ ಬಂದು ಜಾಸ್ತಿ, ಮುತ್ತೈದೆರ್ ಬಂದು ಬೆಳಗ್ಗೆ ಆರುತಿ. ಕರಜಿಗೆ ಮಾಣಿಕನ ಕವಿತಿ, ಪ್ರಕಾಶ ಹೇಳಿ ಹಿತ ನೀತಿ.
ಕರಜೆಗೆ ಮಾಣಿಕನ ಕವಿತೆ, ಪ್ರಕಾಶ ಹೇಳಿ ಎಂತ ನೀತಿ.
ನೀಯಾಗಿ ಬಾಳವ ಗರ್ತಿ, ನಿಂದು ಬೆಳೆಯಲಿ ಭವದೋಳು ಕೀರ್ತಿ.
ಭವದೊಳ ಕೀರ್ತಿ.
ನೀಯಾಗಿ ಬಾಳವ ಗರ್ತಿ, ನಿಂದು ಬೆಳೆಯಲಿ ಭವದೋಳು ಕೀರ್ತಿ.
ಪ್ರೀತಿಯ ಮಾಡಪತಿ ಭಕ್ತಿ, ಅದರಿಂದ ನಿನಗ ಸದ್ಗತಿ. ಪ್ರೀತಿಯ ಮಾಡಪತಿ ಭಕ್ತಿ, ಅದರಿಂದ ನಿನಗ ಸದ್ಗತಿ. ನೇಯಾಗಿ ಬಾಳವ ಗರತಿ, ನಿಂದು ಬೆಳೆಯಲಿ ಭವದೊಳ ಕೀರ್ತಿ. ನೇಯಾಗಿ ಬಾಳವ ಗರತಿ, ನಿಂದು ಬೆಳೆಯಲಿ ಭವದೊಳ ಕೀರ್ತಿ.
ಕರುನಾಡ ಅಲ್ಲಿ ಬಾದಿ ಜಗ ಪ್ರಖ್ಯಾತಿ, ಖಾಸ ಎಲ್ಲ ಲಿಂಗ ಮಾಡ್ಯಾನ ವಸ್ತಿ.
ಏ ಪ್ರತಿ ವರ್ಷ ಜಾತ್ರೆಗೆ ಜನ ಬಂದು ಜಾಸ್ತಿ, ಮುತ್ತೈದೆಯರು ಬಂದು ಬೆಳಗಿ ಆರುತಿ. ಕರಜಿಗೆ ಮಾಣಿಕನ ಕವಿತಿ ಪ್ರಕಾಶ ಹೇಳಿ ಇಂಥ ನೀತಿ.
ಕರಜಿಗೆ ಮಾಣಿಕನ ಕವಿತೆ ಪ್ರಕಾಶ ಹೇಳಿ ಇಂಥ ನೀತಿ.
ನೀ ಆಗಿ ನೀ ಆಗಿ ನೀ ಆಗಿ ಬಾಳವ ಗರ್ತಿ, ನಿಂದು ಬೆಳೆಯಲಿ ಭವದೋಳು ಕೀರ್ತಿ.
ನಿಂದು ಬೆಳೆಯಲಿ ಭವದ
ನೀ ಆಗಿ ಬಾಳವ ಗರ್ತಿ, ನಿಂದು ಬೆಳೆಯಲಿ ಭವದೋಳು ಕೀರ್ತಿ.
ಮನದಾಗ ಮನೆಯ ಮಾಡಿಕೊಂತಿ ಮರಿಲಾಕ ಹೊಸದಲ್ಲ ಪ್ರೀತಿ. ಮನದಾಗ ಮನೆಯ ಮಾಡಿಕೊಂತಿ ಮರಿಲಾಕ ಹೊಸದಲ್ಲ ಪ್ರೀತಿ. ನೀಯಾಗಿ ಬಾಳವ ಗರತಿ ನಿಂದು ಬೆಳೆಯಲಿ ಭವದಳ ಕೀರ್ತಿ. ನೀಯಾಗಿ ಬಾಳವ ಗರತಿ ನಿಂದು ಬೆಳೆಯಲಿ ಭವದಳ ಕೀರ್ತಿ.
ನನಗ ಇದು ಸಂಬಂಧ ಇಲ್ಲ ನೋಡಪ್ಪ, ನೀ ಜಾನಪದ ಹಾಡಿದ ಸುಚಿತ್ರಾಗ ನಿನಗೆ ಸಂಬಂಧ ಅದು.
ಹೌದು.
ನೀವ್ ಯಾಕೆ ಹಾಡಿದ? ಆ
ಆ ಮಗಳ ಮ್ಯಾಗ ಹಾಡ್ಯಾನ ಹೇಳ್ರಿ.
ಆಕೆ ಮಗಳ ಮೇಲೆ ಹಾಡ್ಯಾನ?
ಹಾ.
ಆಯ್ತಾಯ್ತು, ಮಗಳು ಕೊಡ್ತಾಳ ತಗೋ, ಯಾಕೆ ಹಾಡಲಕ್ಕ ನನಗೆ ನನಗೆ ಸಂಬಂಧ ಇಲ್ಲದು.
ಹಾ. ಹೌದು.
ಅದಕ್ಕ ಕಾರ್ಯಕ್ರಮ ಬಹಳ ಒಳ್ಳೆ ಕಾರ್ಯಕ್ರಮ ಆಗ್ಯದ.
ಹೌದು.
ಏನಾದರೂ ಹೆಚ್ಚು ಕಡಿಮೆ ಮಾತಾಡೋದ್ರೊಳಗ ಎಲ್ಲೂ ಇಲ್ಲದ ನಾಲಿಗೆ ಎಡವಿ ಏನಾರೇ ಮಾತಾಡ್ತಿರ್ತೀವಿ, ಅಭಿಮಾನಕ್ಕೆ ಬಿದ್ದು ನಾವಾಗ್ಲಿ ನಮ್ಮ ಸಂಗಿನವರಾಗ್ಲಿ.
ಹೌದು.